ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಇಂದ್ರಜಿತ್ತುವಿನ ಮಾಯಾ ಯುದ್ಧವೆಂಬ ನಲವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಬಳಿಕ ಸೂರ್ಯನು ಅಸ್ತಂಗತನಾಗುತ್ತಿರಲು ಸಮಸ್ತ ಪ್ರಾಣಿಗಳನ್ನು ಸಂಹರಿಸುವ ಕಾಳರಾತ್ರಿಯಂತೆ ಕತ್ತಲೆಯು ಕವಿಯಿತು. ಆಗ ಕಪಿಬಲ ರಾಕ್ಷಸ ಬಲಗಳು ಒಬ್ಬರನ್ನೊಬ್ಬರು ಜಯಿಸಬೇಕೆಂದು ಯುದ್ಧ ಮಾಡುತ್ತಾ ಒಬ್ಬರನ್ನೊಬ್ಬರು ಗುರುತು ಕಾಣದೆ ಕಪಿಗಳು ರಾಕ್ಷಸರನ್ನು ಕುರಿತು, ಎಲೆ ರಾಕ್ಷಸರುಗಳಿರ, ಓಡದೆ ನಿಲ್ಲಿ, ಎದುರಾಗಿ ಬನ್ನಿ ಎಂದು, ರಾಕ್ಷಸರು ಎಲೈ ಕಪಿಗಳಿರ, ಓಡದೆ ನಿಲ್ಲಿ ಎಂದು ನುಡಿಯುತ್ತಿರಲು ಆ ಧ್ವನಿಯು ಉಭಯ ಬಲದಲ್ಲಿಯೂ ಕೇಳಿ ಕೇಳಿಸುತ್ತಿತ್ತು. ಆಗ ರಾಕ್ಷಸರ ತ್ರಿಶೂಲ, ಪಟ್ಟಸ, ಪರಶು, ಕೊಡಲಿ ಮೊದಲಾದ ಆಯುಧಗಳಿಂದ ಗಾಯ ಹೊಂದಿದ ಕಪಿಗಳಿಂದಲೂ, ಕಪಿಗಳ ಬಂಡೆ, ಮರ ಮೊದಲಾದ ಸಾಧನಗಳಿಂದ ಗಾಯ ಹೊಂದಿದ ರಾಕ್ಷಸರಿಂದಲೂ ಆ ರಣಭೂಮಿಯು ಕೆಂಪು ಬಣ್ಣದ ಪುಷ್ಪಮಾಲೆಗಳಿಂದ ಅಲಂಕರಿಸಲ್ಪಟ್ಟ ಕಾಳರಾತ್ರಿಯಂತೆ ಭೀಕರವಾಗಿತ್ತು. ಎಲ್ಲಿ ನೋಡಿದರೂ ರಕ್ತ ಪ್ರವಾಹದಿಂದ ಕೆಸರೆದ್ದು ದಿಕ್ಕುಗಳು ತೋರದಿರಲು ಆ ರಾತ್ರಿಯು ಸಮಸ್ತ ಪ್ರಾಣಿಗಳನ್ನು ಸಂಹಾರ ಮಾಡುವ ಮೃತ್ಯು ದೇವತೆಯ ಹಾಗೆ ತೋರಿತು. ಆ ಕತ್ತಲೆಯಲ್ಲಿ ಶ್ರೀರಾಮನು ಎಲ್ಲಿರುವನೆಂದು ಅಟ್ಟಿಕೊಂಡು ಬರುತ್ತಿದ್ದ ರಾಕ್ಷಸರ ಧ್ವನಿಯು ಪ್ರಳಯ ಕಾಲದಲ್ಲಿ ಸಪ್ತ ಸಮುದ್ರಗಳು ಮೊರೆಯುತ್ತಿರುವಂತೆ ಕೇಳಿಸುತ್ತಿತ್ತು. ಆ ಸಮಯದಲ್ಲಿ ಶ್ರೀರಾಮನು ಒಂದು ನಿಮಿಷ ಮಾತ್ರದಲ್ಲಿ ಆರು ಶರಗಳನ್ನು ಹೂಡಿ ಯಜ್ಞಶತ್ರು, ಮಹಾಪಾರ್ಶ್ವ, ಮಹೋದರ, ವಜ್ರದಂಷ್ಟ್ರ, ಶುಕ ಮತ್ತು ಸಾರಣ ಎಂಬ ಆರು ಮಂದಿ ರಾಕ್ಷಸರ ಮೇಲೆ ಎಸೆದನು. ಅವರೆಲ್ಲರೂ ಬಾಣಾಘಾತವನ್ನು ಸೈರಿಸಲಾರದೆ ಯುದ್ಧಭೂಮಿಯಿಂದ ಹಿಂತೆಗೆದರು. ಮಹತ್ತಾದ ಆ ಗಾಢಾಂಧಕಾರದಲ್ಲಿ ಅಗ್ನಿ ಜ್ವಾಲೆಯಂತ ರಾಮ ಬಾಣಗಳಿಂದ ದಶ ದಿಕ್ಕುಗಳು ಬೆಳಗುತ್ತಿದ್ದವು. ಶ್ರೀರಾಮನಿಗೆ ಎದುರಾಗಿ ನಿಂತ ರಾಕ್ಷಸರು ಹುಚ್ಚಿಗೆ ಬಿದ್ದ ಪತಂಗದ ಹುಳಗಳಂತೆ ಲಯವನ್ನೈದಿದರು. ಚಿನ್ನದ ಮುಲಾಮು ಮಾಡಿದ ಆ ರಾಮ ಬಾಣಗಳು ರಾಕ್ಷಸ ಸೇನೆಯ ಮೇಲೆ ಬೀಳುತ್ತಿರಲು ಆ ರಾತ್ರಿಯು ಮಿಂಚು ಹುಳುಗಳಿಂದ ಇಟ್ಟಣಿಸಿದ ಮರದಂತೆ ಕಾಣುತ್ತಿತ್ತು. ಆಗ ಯುದ್ಧ ಮಾಡುತ್ತಿದ್ದ ಕಪಿನಾಯಕ ರಾಕ್ಷಸ ನಾಯಕರು ಹುಯಿಲಿಟ್ಟು ಕೂಗುತ್ತಿದ್ದ ಧ್ವನಿಗಳಿಂದ ತ್ರಿಕೂಟ್ ಪರ್ವತವು ಸಮುದ್ರ ಮಥನ ಸಮಯದಲ್ಲಿ ಉಂಟಾದ ಮಂದರ ಪರ್ವತದ ಧ್ವನಿಯಂತೆ ಭಯಂಕರವಾಗಿ ಕೇಳಿಸುತ್ತಿತ್ತು. ಅಂಗದ ಕುಮಾರನು ಇಂದ್ರಜಿತ್ತುವಿನ ರಥವನ್ನು ಮುರಿದು ರಥಕ್ಕೆ ಕಟ್ಟಿದ ಕುದುರೆಗಳನ್ನು ಸೀಳಿ ಸಾರಥಿಯನ್ನು ಸಂಹರಿಸಲು ಇಂದ್ರಜಿತ್ತುವು ಯುದ್ಧವು ಸಾಕೆಂದು ಅಲ್ಲಿಯೇ ಮಾಯವಾದನು. ಆಗ ವಾನರರು ವಾಲಿಯ ಕುಮಾರನನ್ನು ಜಯ ಜಯ ಎಂದು ಕೊಂಡಾಡಿದರು.
ರಾಮ ಲಕ್ಷ್ಮಣರು ಅಂಗದನ ಸಾಹಸವನ್ನು ಕಂಡು ಅತ್ಯಂತ ಸಂತೋಷಪಟ್ಟರು. ಆತನ ಯುದ್ಧ ಕೌಶಲವನ್ನು ಕಂಡು ಸುಗ್ರೀವಾದಿ ಕಪಿನಾಯಕರು ವಿಭೀಷಣನು ಮೆಚ್ಚಿ, ಬಲ ಬಹಳ ಚೆನ್ನಾಗಿತು, ಈ ರಾವಣ ಪುತ್ರನನ್ನು ಯಾರೂ ಇದುವರೆಗೂ ಸೋಲಿಸಿರಲಿಲ್ಲ, ಈಗ ಅಂಗದನು ಇವನನ್ನು ಸೋಲಿಸಿದನು ಎಂದು ಅಂಗದನನ್ನು ಕೊಂಡಾಡಿದನು. ಆಮೇಲೆ ಅಂಗದ ಕುಮಾರನಿಂದ ಜಯಿಸಲ್ಪಟ್ಟ ಇಂದ್ರಜಿತ್ತುವು ಪಾಪ ಬುದ್ಧಿಯಿಂದ ಅದೃಶ್ಯನಾಗಿದ್ದುಕೊಂಡು ಸಿಡಿಲಿಗೆ ಸಮಾನವಾದ ನಾಗಪಾಶವೆಂಬ ಬಾಣವನ್ನು ಪ್ರಯೋಗಿಸಿ ರಾಮ ಲಕ್ಷ್ಮಣರ ಸರ್ವಾಂಗಗಳನ್ನು ಮೋಸದಿಂದ ಬಂಧಿಸಿದನು. ಹಾಗೆ ಬಂಧಿತರಾದ ರಾಮ ಲಕ್ಷ್ಮಣರನ್ನು ನೋಡಿದ ಆ ಕಪಿವೀರರು, ರಾಕ್ಷಸ ರಾಜಪುತ್ರನಾದ ಇಂದ್ರಜಿತ್ತುವು ರಾಮ ಲಕ್ಷ್ಮಣರಿಗೆ ದೃಷ್ಟಿಗೋಚರನಾಗಿದ್ದುಕೊಂಡು ಅವರೊಡನೆ ಯುದ್ಧ ಮಾಡಲಾರದೆ ಹೋದನು. ಈಗ ಆ ದುರಾತ್ಮನು ಮಾಯೆಯಿಂದ ಮರೆಯಾಗಿದ್ದುಕೊಂಡು ಅವರನ್ನು ತನ್ನ ನಾಗಪಾಶದಿಂದ ಬಂಧಿಸಿದನು ಎಂದು ದುಃಖಪಡುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.